ಒಂದು ವೇಳೆ ಭಾರತ ಪಾಕಿಸ್ತಾನ ಯುದ್ಧ ಮಾಡುವ ಸಂದರ್ಭ ಬಂದೇ ಬಿಟ್ಟರೆ, ಯುದ್ಧ ಶುರುನೇ ಆಗಿಬಿಟ್ರೆ, ಇಲ್ಲಿ ಪಾಕಿಸ್ತಾನ ತನ್ನ ಜನರನ್ನೇ ಗುರಾಣಿಗಳ ರೀತಿಯಲ್ಲಿ ಬಳಸಿಕೊಂಡು ಯುದ್ಧ ಮಾಡೋಕ್ಕೆ ಏನಾದರೂ ಪ್ಲಾನ್ ಮಾಡಿದ್ಯಾ ಅಂತ ಪ್ರಶ್ನೆ ಇದೆ. ಇಲ್ಲಿ ಹಮಾಸ್ ರೀತಿಯಲ್ಲಿ ಪಾಕಿಸ್ತಾನ ಪ್ಲಾನ್ ಮಾಡ್ತಾ ಇದೆ ಅಂತ ಮಾಹಿತಿ. ತನ್ನ ಪ್ರಜೆಗಳನ್ನೇ ಗುರಾಣಿ ಮಾಡಿಕೊಳ್ಳಬೇಕು ಅಂತ ಹೇಳಿ ಪಾಕ್ ಕುತಂತ್ರ ಇದೆ. ಇಲ್ಲಿ ಇಸ್ರೇಲ್ ಹಮಾಸ್ ನಡುವಿನ ಯುದ್ಧ ನಡೀತಲ್ಲ, ಅಲ್ಲಿ ಜನಗಳು ಕೂಡ ಪ್ರತಿಯೊಬ್ಬ ಮನುಷ್ಯ ಕೂಡ ಅವ್ರನ್ನ ಗುರಾಣಿಗಳ ರೀತಿಯಲ್ಲಿ ಅಲ್ಲಿನ ಕೆಲ ಟೆರರಿಸ್ಟ್ಗಳು ಬಳಸ್ಕೊಂಡ್ರು, ಕೆಲ ಔಟ್ಫಿಟ್ಗಳು ಬಳಸ್ಕೊಂಡ್ರು ಅಂತ ಮಾಹಿತಿ ಇದೆಯಲ್ಲ, ಇದೇ ರೀತಿಯಲ್ಲಿ ತನ್ನ ಜನಗಳನ್ನೇ ಮುಂದೆ ಇಡೋಕ್ಕೂ ಕೂಡ ಪಾಕಿಸ್ತಾನ ಹಿಂದೆ ಮುಂದೆ ನೋಡಲ್ಲ ಈಗ ಅಂಥೇಳಿ ಒಂದು ಮಾತು ಬರ್ತಾ ಇದೆ. ವೆಪನ್ ಬಲ ಪ್ರದರ್ಶನ, ಶಸ್ತ್ರಾಸ್ತ್ರಗಳ ಬಲ ಪ್ರದರ್ಶನ ಬದಲಿಗೆ ಹೇಡಿ ಕೃತ್ಯ ಎಸಗಬೇಕು ಅಂತ ಪಾಕಿಸ್ತಾನ ಪ್ಲಾನ್ ಮಾಡಿದ್ಯಂತೆ. ಪಾಕಿಸ್ತಾನದ ಪಾಕಿಸ್ತಾನದ ಸನ್ನಿವೇಶ ಹೇಗಿದೆ ಅಂತ ಹೇಳಿದ್ರೆ, ತುಂಬ ದೊಡ್ಡ ಮಟ್ಟದಲ್ಲಿ ಆರ್ಥಿಕ ವ್ಯವಸ್ಥೆಯಲ್ಲಿ ಬಲವಾಗಿಲ್ಲ, ಸದ್ಯಕ್ಕಂತೂ ಇಲ್ಲ. ಯಾಕಂದರೆ ಚೀನಾಗೆ ಚೀನಾದೇ ಸಮಸ್ಯೆ ಇದೆ, ಅಮೆರಿಕಾಗೆ ಅಮೆರಿಕದೇ ಸಮಸ್ಯೆ ಇದೆ. ವಿಶ್ವದಲ್ಲಿ ಆರ್ಥಿಕತೆಯಲ್ಲಿ ಯಾವುದೇ ದೇಶಗಳು ದೊಡ್ಡ ಮಟ್ಟಕ್ಕೇನು ಮುಂಚೂಣಿಯಲ್ಲಿ ನುಗ್ಗುತ್ತಾ ಇಲ್ಲ ಈಗ. ಹೀಗಿದ್ದಾಗ ಅಲ್ಲಿ ಅನ್ನಾಹಾರದ ಬೆಲೆಗಳು ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಇದರ ಮಧ್ಯೆ ಒಂದು ಅನಪೇಕ್ಷಿತ ಯುದ್ಧ ಅನಪೇಕ್ಷಿತ ಯುದ್ಧ ಶುರುವಾಗಿಬಿಟ್ರೆ ಪ್ರಜೆಗಳನ್ನೇ ಗುರಾಣಿ ಮಾಡಿಕೊಂಡ್ರೂ ಕೂಡ ಪಾಕಿಸ್ತಾನ ಆಶ್ಚರ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಸ್ರೇಲ್ ವಿರುದ್ಧವಾಗಿ ಇದೇ ಹೇಡಿ ತಂತ್ರವನ್ನು ಹಮಾಸ್ ಉಗ್ರರು ಬಳಸಿಕೊಂಡಿದ್ದರು. ಜನಗಳ ಮುಂದೆ ಇಟ್ಟಾಗ ನೀವು ಬೇಕಾದರೆ ಟೆರರಿಸ್ಟ್ಗಳನ್ನು ಸಾಯಿಸ್ಕೊಳ್ಳಿ, ಬಡ ಜನರ ಮೇಲೆ ಸಾಯಿಸಬೇಡಿ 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 ಅಂತ ಹೇಳ್ತಾ ಇದ್ದಾಗ ಏನಾಗುತ್ತೆ ಅಂದರೆ, ಈ ಬಡ ಜನರನ್ನು ಮುಂದೆ ಇಟ್ಟಾಗ ಅಟ್ಯಾಕ್ ಮಾಡೋಕ್ಕಾಗಲ್ಲ. ಸಾಮಾನ್ಯ ಜನ ಇದ್ದಾರಲ್ಲಿ, ಮಕ್ಕಳಿದ್ದಾರೆ, ಆಸ್ಪತ್ರೆ ಇದೆ, ಇಲ್ಲಿ ಯಾವುದೋ ಮಸೀದಿ ಇದೆ, ಇದರಲ್ಲೆಲ್ಲ ಆ ಥರದ ಟೆರರಿಸ್ಟ್ಗಳಿಲ್ಲ, ಏನೋ ಒಂದು ಹೇಳಿದ್ರು ಅಂತ ಅಂದ್ಕೊಳ್ಳಿ ನಾವು. ಸೊ ಇಂಥ ಸಂದರ್ಭದಲ್ಲಿ ದಾಳಿ ಮಾಡೋಕ್ಕಾಗಲ್ಲ. ಅಲ್ಲಿ ಹಮಾಸಲ್ಲೂ ಕೂಡ ಆ ಭಾಗದಲ್ಲಿ ಬಹುತೇಕ ಅದೇ ನಡೆದಿರೋದು. ಅದೇ ರೀತಿಯಲ್ಲಿ ಇಲ್ಲೂ ತಂತ್ರವನ್ನು ನಕಲು ಮಾಡಬೇಕು ಅಂಥೇಳಿ ಪಾಕಿಸ್ತಾನದ ಒಂದು ಯತ್ನ ಇದೆ ಅಂತ ಒಂದಷ್ಟು ಸುದ್ದಿ ಬರ್ತಾ ಇದೆ.